Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಲೆನೊವೊ ಬ್ರ್ಯಾಂಡಲ್ಲಿ ಕಾರ್ಪೊರೇಟ್ ಸೀರೀಸ್ ಲ್ಯಾಪ್ಟಾಪ್ ಇರುವಂಥದ್ದು. ಹೌದು, Lenovo ThinkPad T four eighty ಅಂತ ಟಚ್ ಮತ್ತು ನಾನ್ ಟಚ್ ಲ್ಯಾಪ್ಟಾಪ್ ಇದು. ಈ ಲ್ಯಾಪ್ಟಾಪ್ನ ವಿಶೇಷತೆ ಏನಪ್ಪಾ ಅಂತಂದರೆ ಒಂದು ಲಾಂಗ್ ಡ್ಯೂರಾಬಿಲಿಟಿ ಬರುತ್ತೆ ಮತ್ತು ಒಳ್ಳೆ ಕ್ವಾಲಿಟಿ ಬರುತ್ತೆ ಅಂತ ಹೇಳ್ಬೋದು. I seven eight generation ಇರೋದ್ರಿಂದ ನಿಮಗೆ ವಿಂಡೋಸ್ ಲೆವೆನ್ ಸಪೋರ್ಟ್ ಆಗುತ್ತೆ ಮತ್ತು two G B graphics card ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲ ಒಂದು ಕೆಲಸಗಳಿಗೆ ಇದು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಮತ್ತು ಡಿಗ್ರಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. Davanagere Duthi Infotech ಕಡೆಯಿಂದ ಬಡ ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ಅತಿ ಕಡಿಮೆ ಬೆಲೆಗೆ, ಕರ್ನಾಟಕದಲ್ಲಿ ಇಷ್ಟು ಕಡಿಮೆ ಬೆಲೆಗೆ ಯಾರೂ ಕೊಡಲ್ಲ ಅಂತ ಹೇಳ್ಬೋದು. ಅಷ್ಟು ಕಡಿಮೆ ಬೆಲೆಗೆ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಹೌದು, ನೀವು ಕೇಳ್ಬೋದು ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ತೊಗೊಳ್ಳೋದು ವರ್ತ ಅಂತ. ಎಲ್ಲ ವಿದ್ಯಾರ್ಥಿಗಳಿಗೆ ಹೊಸ ಲ್ಯಾಪ್ಟಾಪ್ ತೊಗೊಳತಕ್ಕಂಥ ಒಂದು ಅಫೋರ್ಡ್ ಮಾಡ್ತಕ್ಕಂಥ ಒಂದು ಶಕ್ತಿ ಇರಲ್ಲ. ಸೊ ಬಡ ವಿದ್ಯಾರ್ಥಿಗಳು ಸಹಿತ ಇಂಜಿನಿಯರಿಂಗ್ ಮಾಡ್ತಾ ಇರ್ತಾರೆ, ಬಡ ವಿದ್ಯಾರ್ಥಿಗಳು ಸಹಿತ ಡಿಗ್ರಿ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಹಾಗಾಗಿ second hand laptop ನೋಡ್ತಕ್ಕಂಥ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು, ಅಕ್ಕಪಕ್ಕದ ಮನೆಯವರು ಯಾರಾದರೂ ವಿದ್ಯಾರ್ಥಿಗಳಿದ್ರು ಅಂತಂದರೆ ಅವ್ರಿಗೂ ಸಹಿತ ಶೇರ್ ಮಾಡಿ ತುಂಬ ಅನುಕೂಲ ಆಗುತ್ತೆ. ಇದೊಂದು ಸ್ಪೆಷಲಿ ಒಂದು ಟಿ ಫೋರ್ ಏಯ್ಟಿ ಮಾಡಲ್ ನಿಮಗೆ I seven eight ಜನರೇಷನಲ್ಲಿ ಕೇವಲ ಹದಿನೆಂಟುವರೆ ಸಾವಿರ ರೂಪಾಯಿಗೆ ನಾನ್ ಟಚಲ್ಲಿ ಬರ್ತಾ ಇರುವಂಥದ್ದು. ಟಚಲ್ಲಿ ನಿಮಗೆ ಟ್ವೆಂಟಿ ತೌಸಂಡ್ ರುಪೀಸ್ ಸಿಗ್ತಾ ಇದೆ. ಏನೆಲ್ಲ ಕಾನ್ಫಿಗರೇಷನ್ ಇದೆ, ಯಾವ ರೀತಿ ಪರ್ಚೇಸ್ ಮಾಡೋದು, ಆಮೇಲೆ ಇದನ್ನು ವರ್ತ್ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಕೇವಲ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲದೆ ನಮ್ಮ ಚಾನಲ್ನ ಇಪ್ಪತ್ತು ಜನ ಲಕ್ಕಿ ವ್ಯೂವರ್ಸ್ಗೆ ಫಿಫ್ಟಿ ರುಪೀಸ್ ಅನ್ನೋ ಥರ ಒಂದು ಸಾವಿರ ಫೋನ್ಪೇ ಕ್ಯಾಶ್ ನಿಮಗೆ ಗಿವ್ ಅವೇ ಸಿಗ್ತಾ ಇದೆ. ಸೊ ಏನಕ್ಕೆ ಗಿವ್ ಅವೇ ಕೊಡ್ತಾ ಇದೀವಿ ಅಂತ ನೋಡೋದಾದ್ರೆ, ಈ ಒಂದು ಕಡಿಮೆ ಬೆಲೆಗೆ ಸಿಗ್ತಕ್ಕಂಥ ಲ್ಯಾಪ್ಟಾಪ್ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ರೀಚ್ ಆಗಲಿ ಅಂತ ನೀವು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಬೇಕಾಗತ್ತೆ ಮತ್ತು ಈ ವಿಡಿಯೋಗೊಂದು ಲೈಕ್ ಕೊಡಬೇಕಾಗತ್ತೆ ಮತ್ತು ಈ ಲ್ಯಾಪ್ಟಾಪ್ನ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಬರೀಬೇಕಾಗತ್ತೆ. ಸೊ ಏನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಇಪ್ಪತ್ತು ಲಕ್ಕಿ ಕಮೆಂಟ್ನ ಚೂಸ್ ಮಾಡಿಬಿಟ್ಟು ಅವ್ರಿಗೆ ಫಿಫ್ಟಿ ರುಪೀಸ್ ಅನ್ನೋ ಥರ ಫೋನ್ಪೇ ಕ್ಯಾಶ್ನ ಅನೌನ್ಸ್ ಮಾಡ್ತೀನಿ. ಸೊ ರಿಸಲ್ಟ್ನ ಈ ವಿಡಿಯೋಗೆ ಒಂದು ಸಾವಿರ ಲೈಕ್ಸ್ ಹಿಟ್ ಆದ ನಂತರ ನಮ್ಮ ಟೆಲಿಗ್ರಾಂ ಚಾನಲ್ ನಾವು ಅನೌನ್ಸ್ ಮಾಡ್ತೀವಿ. ಟೆಲಿಗ್ರಾಮ್ ಚಾನಲ್ನ ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಒಂದ್ಸರಿ ಚೆಕ್ ಮಾಡಿ, ಅಲ್ಲಿ ಸಹಿತ ನೀವು ಆರಾಮಾಗಿ ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಬನ್ನಿ, ಲ್ಯಾಪ್ಟಾಪ್ನ ಕಾನ್ಫಿಗರೇಷನ್ ಹೇಗಿದೆ, ಆಮೇಲೆ ಕ್ವಾಲಿಟಿ ಹೇಗಿದೆ, ಡ್ಯೂರಾಬಿಲಿಟಿ ಹೇಗೆ ಬರುತ್ತೆ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಲ್ಯಾಪ್ಟಾಪ್ನ ಕಂಡೀಷನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಲೆನೊವೊ ಥಿಂಕ್ಪ್ಯಾಡ್ ಸೀರೀಸ್ನಲ್ಲಿ ನಿಮಗೆ ಸೂಪರ್ ಆಗಿರ್ತಕ್ಕಂಥ ಕ್ವಾಲಿಟಿ ಮತ್ತು ಡ್ಯೂರಾಬಿಲಿಟಿ ಲ್ಯಾಪ್ಟಾಪ್ಸ್ ಬರುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ ಟಿ ಫೋರ್ ಏಯ್ಟಿ ಮಾಡಲ್ ನಿಮಗೆ ಬೆಂಕಿ ಮಾಡಲ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಆಯ್ತಾ. ನೋಡ್ತಾ ಇದ್ರೆ ಒಂದು ಒಳ್ಳೆ ಗುಡ್ ಕಂಡೀಷನ್ ಲ್ಯಾಪ್ಟಾಪ್ ಇದು. ಕಂಪ್ಲೀಟ್ ಆಗಿ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಸಿಗ್ತಾ ಇದೆ. ಆಮೇಲೆ ಸಖತ್ತಾಗಿರ್ತಕ್ಕಂಥ ಡಿಸ್ಪ್ಲೇ ಒಂದಿಗೆ ಬರ್ತಾ ಇರುವಂಥದ್ದು. ನೋಡ್ತಾ ಇದ್ರೆ ಫೋರ್ಟೀನ್ ಇಂಚಸ್ ಸೆಗ್ಮೆಂಟ್ ಅಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಲ್ಯಾಪ್ಟಾಪ್ ಇದು. ಇನ್ ಕೇಸ್ ನೀವೇನಾದರೂ day to day usage, multi tasking ಮಾಡ್ತೀರಾ ಅಂದ್ರೆ ಆಫೀಸ್ಗೆ ಅಥವಾ ಕಾಲೇಜ್ಗಳಿಗೆ ನೀವು ಕ್ಯಾರಿ ಮಾಡ್ತೀರ ಅಂದ್ರೆ ಸಹಿತ ಸೂಪರ್ ಆಗಿ ವರ್ಕ್ ಆಗುತ್ತೆ. ಮತ್ತು ತುಂಬ ಒಂದು ಲೈಟ್ ವೇಟ್ ಆಗಿರ್ತಕ್ಕಂಥ, ಸ್ಲಿಮ್ ಆಗಿರ್ತಕ್ಕಂಥ ಲ್ಯಾಪ್ಟಾಪ್ ಇದು. ಸೊ ಲ್ಯಾಪ್ಟಾಪ್ನ ಒಂದು ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ನಿಮ್ಮ ಎಡಗಡೆ ಭಾಗದಲ್ಲಿ ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ನ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ಥಂಡರ್ ಬೋಲ್ಟ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಮತ್ತೆ ರೈಟ್ ಸೈಡ್ನಲ್ಲಿ ನೋಡ್ತಾ ಇದ್ರೆ ಲ್ಯಾಪ್ಟಾಪ್ಗೆ ಒಂದು ನೀವು ಎಸ್ ಡಿ ಕಾರ್ಡ್ನ ಸಹಿತ ಕನೆಕ್ಟ್ ಮಾಡ್ಬೋದು. ಜೊತೆಗೆ ಲ್ಯಾನ್ ಕೇಬಲ್ ಕನೆಕ್ಷನ್ ಕೊಟ್ಟಿದ್ದಾರೆ. ಮತ್ತು ಎರಡು ಯು ಎಸ್ ಬಿ ಪೋರ್ಟ್ನ ಇಲ್ಲಿ ಕೊಟ್ಟಿರುವಂಥದ್ದು. ಒಂದು ಎಚ್ ಡಿ ಎಮ್ ಐ ಪೋರ್ಟ್ನ ಸಹಿತ ಕೊಟ್ಟಿದ್ದಾರೆ. ಆಮೇಲೆ ಹೆಡ್ಫೋನ್ ಕನೆಕ್ಟ್ ಮಾಡ್ಕೊಳ್ಳೋಕೆ three point five audio jack ಸಹಿತ ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ ಟ್ರೇಡಿಂಗ್ ಮಾಡ್ತೀರಾ, ಮಲ್ಟಿಪಲ್ ಸ್ಕ್ರೀನ್ ಕನೆಕ್ಟ್ ಮಾಡ್ತೀರಾ ಅಂತಂದರೆ ಮತ್ತೊಂದು ಸ್ಕ್ರೀನ್ ಕನೆಕ್ಟ್ ಮಾಡ್ಕೊಳ್ಳೋಕೆ H D M I option ಸಹಿತ ಇರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಎಲ್ಲ ಒಂದು ಸೂಪರ್ ಫೀಚರ್ಸ್ ಇರ್ತಕ್ಕಂಥ ಲ್ಯಾಪ್ಟಾಪ್ ಇದು. ಇನ್ನು ಲ್ಯಾಪ್ಟಾಪ್ನ ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋದಾದ್ರೆ I seven eight ಜನರೇಷನ್ಗೆ ಲ್ಯಾಪ್ಟಾಪ್ ನಮಗೆ ಸಿಗ್ತಾ ಇರುವಂಥದ್ದು. ಇಲ್ಲಿ ಸಿಕ್ಸ್ಟೀನ್ ಜಿ ಬಿ ರ್ಯಾಮ್ ಇದೆ ಮತ್ತು two fifty six G B S S D ಇರುವಂಥದ್ದು. ಜೊತೆಗೆ two G B graphics card ಇರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ನಿಮ್ಮ ಎಲ್ಲ ಕೆಲಸಗಳಾಗುತ್ತೆ. ಆಮೇಲೆ ವಿಂಡೋಸ್ ಲೆವೆನ್ ಸಹಿತ ಸಪೋರ್ಟ್ ಆಗುತ್ತೆ. ಆರಾಮಾಗಿ ನಾಲ್ಕರಿಂದ ಐದು ವರ್ಷ ಲ್ಯಾಪ್ಟಾಪ್ ನೀವು ಯೂಸ್ ಮಾಡ್ಬೋದು. ಆಮೇಲೆ ಇನ್ ಕೇಸ್ ನೀವೇನಾದರೂ ಟ್ರೇಡಿಂಗ್ ಮಾಡ್ತೀರಾ ಅಂದ್ರೆ ಸಹಿತ ಸಿಕ್ಸ್ಟೀನ್ ಜಿ ಬಿ ರ್ಯಾಮ್ ಇರೋದ್ರಿಂದ ನಿಮಗೆ ಯಾವ ರೀತಿ ಲ್ಯಾಗ್ ಆಗಲ್ಲ. ಇಪ್ಪತ್ತರಿಂದ ಮೂವತ್ತರಿಂದ ಐವತ್ತು ಟ್ಯಾಬ್ಸ್ ಯೂಸ್ ಮಾಡ್ತಿದ್ರು ಸಹಿತ ಸ್ಮೂತಾಗಿ ಲ್ಯಾಪ್ಟಾಪ್ ವರ್ಕ್ ಆಗುತ್ತೆ. ಆಮೇಲೆ ನೀವು ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡಿಸಿದ್ದೀರಾ ಅಂತಂದರೆ ಕೋಡಿಂಗ್ ಮಾಡೋಕ್ಕೆ, day to day usage, multi tasking, graphics designing ಮಾಡ್ತೀರಾ ಅಂತಂದರೆ, ಸಣ್ಣ ಪುಟ್ಟ ವಿಡಿಯೋ ಎಡಿಟಿಂಗ್ ಮಾಡ್ತೀರಾ ಅಂತಂದರೆ ಎಲ್ಲದಕ್ಕೂ ಸೂಪರಾಗಿ ಯೂಸ್ಫುಲ್ ಆಗ್ತಕ್ಕಂಥ ಲ್ಯಾಪ್ಟಾಪ್ ಇದು. ಅಷ್ಟೇ ಅಲ್ಲದೆ ನೀವು ಬಿಸ್ನೆಸ್ ಪರ್ಪಸ್ ಯೂಸ್ ಮಾಡ್ತೀರಾ ಅಂದರೆ ಬಿಲ್ಲಿಂಗ್ ತೆಗೋಕ್ಕೆ, ಗ್ರಾಮೀಣ ಕೇಂದ್ರಗಳಿಗೆ, ಸಿ ಎಸ್ ಸಿ ಸೆಂಟರ್ಗೆ, ಜೆರಾಕ್ಸ್ ಸೆಂಟರ್ಗೆ ಎಲ್ಲದಕ್ಕೂ ಇದು ಸೂಪರಾಗಿ ಯೂಸ್ಫುಲ್ ಆಗುತ್ತೆ. ಆಮೇಲೆ ಈ ಒಂದು ಲ್ಯಾಪ್ಟಾಪ್ನ ವಿಶೇಷತೆ ಏನಪ್ಪ ಅಂತಂದರೆ ನೀವು ಆರಾಮಾಗಿ ಕ್ಯಾರಿ ಮಾಡ್ಬೋದು. ಫೋರ್ಟೀನ್ ಇಂಚಸ್ ಸೆಗ್ಮೆಂಟ್ ಇರೋದ್ರಿಂದ ನಿಮಗೆ ಲಾಂಗ್ ಡ್ಯೂರಬಿಲಿಟಿ ಬರುತ್ತೆ. ಆಮೇಲೆ ಇನ್ ಕೇಸ್ ಏನಾದರೂ ಕಡಿಮೆ ಬೆಲೆಗೆ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಅತ್ಯುತ್ತಮವಾದ ಒಂದು ಮಾಡೆಲ್ ಅಂತ ಹೇಳ್ಬೋದು. ಇನ್ನು ಲ್ಯಾಪ್ಟಾಪ್ನ ಪ್ರೈಸ್ ಬಗ್ಗೆ ಮಾತಾಡಿದ್ರೆ ಮಾರ್ಕೆಟ್ನಲ್ಲಿ ಒಂದು Lenovo ThinkPad T four eighty model ಲ್ಯಾಪ್ಟಾಪ್ನ ಇಪ್ಪತ್ತ್ಮೂರಿಂದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಟಚ್ ಲ್ಯಾಪ್ಟಾಪ್ ಇತ್ತು ಅಂತಂದರೆ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ನಿಮಗೆ Davanagere Duthi Infotech ಕಡೆಯಿಂದ ವಿದ್ಯಾರ್ಥಿಗಳಿಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಆಫರ್ನ ಮತ್ತು ಡಿಸ್ಕೌಂಟ್ನ ಕೊಡ್ತಾ ಇದ್ದಾರೆ. ಹೌದು, ಒಂದು T four eighty touch laptop ನಿಮಗೆ ಕೇವಲ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಕ್ಕರೆ, ನಾನ್ ಟಚ್ ಲ್ಯಾಪ್ಟಾಪ್ ನಿಮಗೆ ಕೇವಲ ಹದಿನೆಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಅದು ಒರಿಜಿನಲ್ ಅಡಾಪ್ಟರ್ ಒಂದಿಗೆ ಫ್ರೀ ಆಫ್ ಕಾಸ್ಟ್ಗೆ ಅಡಾಪ್ಟರ್ ಸಹಿತ ಲ್ಯಾಪ್ಟಾಪ್ನ ಜೊತೆಗೆ ಬರ್ತಾ ಇರುವಂಥದ್ದು. ಸೊ ಹಾಗಾದರೆ ಲ್ಯಾಪ್ಟಾಪ್ನ ಯಾವ ರೀತಿ ಪರ್ಚೇಸ್ ಮಾಡೋದಂತ ಯೋಚನೆ ಮಾಡ್ತಾ ಇದ್ದೀರಾ? ನಮ್ಮ Davanagere Duthi Infotechಗೆ ನೀವು ನೇರವಾಗಿ ವಿಸಿಟ್ ಮಾಡಿ, ಟಚ್ ಅಂಡ್ ಫೀಲ್ ಮಾಡಿ, ಟೆಸ್ಟ್ ಮಾಡ್ಕೊಂಡು ಆರಾಮಾಗಿ ತೊಗೊಂಡು ಹೋಗ್ಬೋದು. ಇಲ್ಲ ನಿಮಗೆ ಬರೋಕ್ಕಾಗಲ್ಲ ಅಂತಂದರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಈ ಕೂಡಲೇ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಶಿಪ್ಪಿಂಗ್ ಚಾರ್ಜಸ್ ಬಂದ್ಬಿಟ್ಟು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ಇನ್ ಕೇಸ್ ಈ ಲ್ಯಾಪ್ಟಾಪ್ ನೀವು ಏನಾದರೂ ಇ ಎಮ್ ಐದಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನಮ್ಮ ವೆಬ್ಸೈಟ್ ಮೂಲಕ ಮೈ ಪಿ ಸಿ ಮೇಕರ್ ಅಂತ ನಮ್ಮ ವೆಬ್ಸೈಟ್ ಇದೆ, ಅಲ್ಲಿ ಇ ಎಮ್ ಐ ಮೂಲಕ ಸಹಿತ ನೀವು ಪರ್ಚೇಸ್ ಮಾಡ್ಬೋದು. ಬಟ್ ಅಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಪ್ರೈಸ್ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಗೇಟ್ವೇ ಚಾರ್ಜಸ್ ಇರುತ್ತೆ, ಕಾರ್ಡ್ ಚಾರ್ಜಸ್ ಇರುತ್ತೆ, ಹಾಗಾಗಿ ಇಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಜಾಸ್ತಿ ಇರುತ್ತೆ. ಬಟ್ ನೇರವಾಗಿ ನೀವು ಬಂದು ಪರ್ಚೇಸ್ ಮಾಡ್ತೀರಾ ಅಂದರೆ ಅಥವಾ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನಾನು ವಿಡಿಯೋದಲ್ಲಿ ಹೇಳಿದ್ದೆ ಪ್ರೈಸ್ ನಿಮ್ಗೆ ಸಿಗುತ್ತೆ. ಸೊ ಹಾಗಾಗಿ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಅತಿ ಕಡಿಮೆ ಬೆಲೆಗೆ second hand laptop ನೋಡ್ತಾ ಇದ್ದೀರಾ ಅಂತಂದರೆ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಅವ್ರಿಗೂ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.